ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಪವಿತ್ರ ರಂಜಾನ್ ಹಬ್ಬದ ನಿಮಿತ್ತ ಪಟ್ಟಣದ ಕೊಟ್ಟೂರು ಪೊಲೀಸ್ ಠಾಣೆಯಲ್ಲಿ ಗುರುವಾರ ಶಾಂತಿ ಸಭೆ ನಡೆಸಲಾಯಿತು. ಪಿಎಸ್ಐ ಗೀತಾಂಜಲಿ ಶಿಂದೆ ಮಾತನಾಡಿ, ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಮುಸ್ಲಿಂ ಬಾಂಧವರು ಶಾಂತಿ ಕಾಪಾಡಬೇಕು. ಹಬ್ಬದ ನಿಮಿತ್ತ ಮುಖ್ಯ ರಸ್ತೆಯಲ್ಲಿನ ದರ್ಗಾಕ್ಕೆ ತೆರಳಲು ರಸ್ತೆಯ ಒಂದು ಬದಿಯಲ್ಲಿ ಅವಕಾಶ ಕಲ್ಪಿಸಿದ್ದು, ವಾಹನ ಸಂಚಾರಕ್ಕೆ ತೊಂದರೆಯಾಗದಂತೆ ಜಾಗೃತಿ ವಹಿಸಬೇಕು ಎಂದರು. ಮಸೀದಿ ಸ್ವಚ್ಛತೆ, ಸಣ್ಣಪುಟ್ಟ ಗೊಂದಲಗಳಿದ್ದರೆ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿ. ಯುವಕರಿಗೆ ರಾತ್ರಿ ವೇಳೆ ಬೈಕುಗಳಲ್ಲಿ ಮೂರ್ನಾಲ್ಕು ಜನರು ಸಂಚರಿಸದಂತೆ ಹಿರಿಯರು ಸೂಚಿಸಬೇಕು ಎಂದು ತಿಳಿಸಿದರು. ಠಾಣೆ ವ್ಯಾಪ್ತಿಗೆ ಬರುವ ಹಳ್ಳಿಗಳಲ್ಲಿ ಮುಸ್ಲಿಂ ಬಾಂಧವರು ಹಬ್ಬ ಆಚರಿಸುವುದರಿಂದ ಸೂಕ್ತ ಬಂದೋಬಸ್ತ್ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಪ್ರಮುಖ ಮುಖಂಡರು, ವಿವಿಧ ಸಂಘಟನೆಗಳು ಭಾಗವಹಿಸಿದ್ವು.
ಇದರಲ್ಲ ರೈಟ್. ಮಾಧ್ಯಮ ಮಿತ್ರರೇ, ಈ ಪೂರ್ವಭಾವಿ ಸಭೆ ಇದ್ರದ್ದು ಮಾಡೋದು ನಮ್ಗೆ ಏನ್ ಜಗಳ ಆಗ್ತತಿ, ಹೊಡೆದಾಟ ಆಗ್ತಾವ, ಬಡದಾಟ ಆಗ್ತತಿ ಅಂತ ಅಲ್ಲ. ಈ ಯಾವುದೇ ಹಬ್ಬದಿರ್ಲಿ ಒಂದು ರೂಪುರೇಷೆ ಗೊತ್ತಿರ್ಬೇಕು ನಮಗೆ. ಈಗ ಒಂದೇನೈತಿ, ನಿಮ್ಮವೆಲ್ಲ ಕೆಲವೆಲ್ಲ ಈ ಚಂದ್ರನ ಮೇಲೆ ಡಿಪೆಂಡ್ ಆಗಿರ್ತವೆ. ಪ್ರೇಯರ್ ಯಾವತ್ತೋ ಒಂದಿನ ಇರ್ತೈತಿ, ಆಮೇಲೆ ಕೆಲವು ಪೋಸ್ಟ್ಪೋನ್ ಆಗ್ತಾ ಇರ್ತವೆ. ನಾವು ಅದನ್ನ ಗೊತ್ತಿಲ್ಲದೆ ನಾವೇನ್ ಮಾಡ್ತೇವೆ, ಹೊರಗಡೆಯಿಂದಲೂ ಎಲ್ಲ ಬಂದೋಬಸ್ತ್ ಕರ್ಕೊಂಡು ಕರ್ಸ್ಕೊಂಡಿರ್ತೀವಿ. ನಮಗೆ ಅದ್ರದ್ದು ಪ್ಲಾನಿಂಗ್ ಗೊತ್ತಿರ್ಬೇಕು. ಈಗ ಹೇಳಿದ್ರಿ ನೀವು ಏನಂತ, ಇಂಥ ದಿನ ಇಂತಿಷ್ಟೊತ್ತಿಗೆ ಅದ್ರ ಹಿಂದಿನ ದಿನ ಏನಿರಲ್ಲ, ಇಷ್ಟೊತ್ತಿಗೆ ಇದನ್ನ ಬಿಡ್ತೀವಿ, ಅಲ್ಲಿಂದ ಗ್ಯಾದರ್ ಆಗಿ ನಂತರ ಇದಕ್ಕೆ ಹೋಗ್ತೀವಿ ಮಸೀದಿಗೆ, ಮ- ದೊಡ್ಡ ಮಸೀದಿಯಿಂದ ಮತ್ತೆ ಎಲ್ಲ ಕ್ಲಬ್ ಆಗಿ ಮೆರವಣಿಗೆ ಮುಖಾಂತರ ಇದಕ್ಕೆ ಹೋಗಿ ಅಲ್ಲಿ ಪ್ರೇಯರ್ ಮಾಡ್ತೀವಿ ಅಂತ ಇಷ್ಟು ನಮಗೆ ಗೊತ್ತಿರ್ಬೇಕು ಅದನ್ನು. ಈ ಆಮೇಲೆ ಇವತ್ತು ಕೂಡ ನಿಮ್ದು ಈ ಜಾಗರಣೆ ಇವತ್ತೇ ಐತಿ ಅಂತ ಹೇಳಿ ಗೊತ್ತಾಯ್ತು. ಆ ಪ್ರಕಾರ ನಾವೇನೈತಿ ಅದಕ್ಕೆ ಬಂದೋಬಸ್ತ್ ಎಲ್ಲ ಮಸೀದಿಗೂ ಬಂದೋಬಸ್ತ್ ಆಗ್ತೀವಿ. ಇದು ಇದು ತಿಳ್ಕೊಳಕ್ಕೋಸ್ಕರನೇ ನಾವು ಈ ಒಂದು ಪೂರ್ವಭಾವಿ ಸಭೆ ಮಾಡ್ತೀವಿ. ಆಮೇಲೆ ಲಾಸ್ಟ್ ಲಾಸ್ಟ್ ಬಂದೋಬಸ್ತ್ನಲ್ಲಿ ಏನಾದ್ರು ವ್ಯತ್ಯಾಸ ಆಗೈತಿ ಅಂದ್ರೆ ಅವು ನೀವು ಹೇಳಿದಾಗ ಇದು ಹಿಂಗಾಗಿತ್ತು, ಯಾವ್ದು ಸಪೋಸ್ ನೀವು ಏಳುವರೆ ಹೊಂಟಿರ್ತೀರಿ, ಅಲ್ಲಿ ನಮ್ಮ ಸಿಬ್ಬಂದಿ ಇರಲ್ಲ, ಇಂಥವೇನೋ ಆದಾಗ ನೀವು ಇದು ನಮ್ಮ ಗಮನಕ್ಕೆ ತಂದಾಗ ಏನಾಗ್ತೈತಿ, ಅದನ್ನ ನಾವು ಸರಿಪಡಿಸಕ್ಕೆ ಅನುಕೂಲ ಆಗ್ತೈತಿ. ಈ ಪೂರ್ವಭಾವಿ ಸಭೆ ಉದ್ದೇಶ ಏನು ಅಂದ್ರೆ, ಕಳೆದ ಇದು ತಪ್ಪು ಈ ಇದರಲ್ಲಿ ಆಗ್ಬಾರ್ದು, ಈ ಇದ್ರಾಗ ಆಗಿದ್ದು ಮುಂದಾಗಬಾರ್ದು. ಈ ಉದ್ದೇಶಕ್ಕಾಗಿ ಹಬ್ಬದ ಬಿಫೋರ್ ಯಾವುದೇ ಹಬ್ಬ ಇರಲಿ, ಓನ್ಲಿ ಮುಸ್ಲಿಮ್ಸ್ ಹಬ್ಬನೇ ಅಂತಲ್ಲ, ಹಿಂದೂಗಳ ಹಬ್ಬ ಬಂದಾಗಲೂ ಕೂಡ ನಾವೇನ್ ಮಾಡ್ತೀವಿ, ಒಂದು ಪೂರ್ವಭಾವಿ ಸಭೆ ಮಾಡ್ತೀವಿ. ಇದು ಶಾಂತಿ ಸಭೆ ಅಲ್ಲ, ಪೂರ್ವಭಾವಿ ಸಭೆ. ಅಂದ್ರೆ ಇದ್ರಾಗ ಏನೈತಿ, ಕೆಲವು ಅಡ್ಜಸ್ಟ್ಮೆಂಟ್ ನೌಕರಿದು ನಿಮ್ ಜೊತೆಗೆ ಬ- ಮಾತಾಡಿದ್ರೆ ಮಾತ್ರ ಇದು ಗೊತ್ತಾಗ್ತದೆ ನಿಮ್ಗೆ, ಇಲ್ಲ ಅಂತ ಗೊತ್ತಾಗಲ್ಲ. ನಿಮ್ಮ ಪಾಡಿ ನೀವು ಇರ್ತೀರಿ, ನಮ್ಮ ಪಾಡಿ ನಾವು ಇರ್ತೀವಿ. ಈಗೆಲ್ಲ ವಿಷಯ ಗೊತ್ತಾಯ್ತು. ಆ ಪ್ರಕಾರ ಏನೈತಿ ಬಂದೋಬಸ್ತ್ ಒದಗಿಸ್ತೀವಿ. ಇವತ್ತು ನಿಮ್ದು ಜಾಗರಣೆ ಇವತ್ತೇ ಐತಿ ಅಂತ ಗೊತ್ತಾಯ್ತು. ಆ ಪ್ರಕಾರ ಎಲ್ಲ ಮಸೀದಿಗೂ ಮೆನ್ ಇದನ್ನ ಮಾಡ್ಬೇಕು. ಎಷ್ಟೊತ್ತಿಗೆ ಇರ್ತದೆ ಜಾಗರಣೆ? ಫುಲ್ ಇರ್ತೈತ ಎಲ್ಲಾ ಮಸೀದಿ ಒಳಗೂ ಬೆಳತನಕ, ರೈಟಾ? ಅದನ್ನು ಇದನ್ನ ಮಾಡ್ತೀವಿ. ಅದು ಹೊರತಾಗಿ ಬೇರೆ ಏನಾದ್ರು ಇದ್ರು ತಾವು ಹೇಳ್ಬೋದು, ಹಂಗೇನಿಲ್ಲ ಈ ಮೀಟಿಂಗ್ನಾಗ ಹೇಳ್ಬೇಕು ಅಂತ ಇಲ್ಲ. ಯಾವುದೇ ಟೈಮು ಈ ಹಬ್ಬ ಹರಿದಿನ ಆದಾಗ ಒಂದ್ ಸ್ವಲ್ಪ ಗಮನ ಇರಲಿ. ಈ ಮೋಟರ್ ಸೈಕಲ್ ಅಂತಕ್ಕಂಥ ಸೈಲೆನ್ಸರ್ ಕಿತ್ಕೊಂಡು ಇದು ಮಾಡೋದು ಯಾರೇ ಇರಲಿ, ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ತೀವಿ. ಅವು ಏನಾದ್ರು ಇಲ್ಲಿ ಇರ್ತಾರಲ್ಲ ದಿನ, ಅವ್ರಿಗೊಂದು ಭಯ ಇರ್ತೈತಿ, ದಿನ ನೋಡ್ತಾ ಇರ್ತಾರೆ.